Hi, welcome back to Lachi recipe vlog. So ನನ್ನ ನೇಮ್ ಚೇಂಜ್ ಮಾಡಿದ್ದೀನಿ, ಲಚ್ಚಿ ವ್ಲಾಗ್ ಅಂತ ಇರೋದನ್ನ Lachi recipe vlog ಅಂತ ನೇಮ್ ಚೇಂಜ್ ಮಾಡಿದ್ದೀನಿ. ಸೊ ಇನ್ನು ಮುಂದೆ ಖಂಡಿತವಾಗ್ಲೂ ನನ್ನ ಒಂದು ವ್ಲಾಗ್ ಬರುತ್ತೆ. ಹಾಗೆ ರೆಸಿಪಿ ವ್ಲಾಗ್ನ ತುಂಬ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಹಾಗೆ ಈ ಒಂದು ರೆಸಿಪಿ ಏನು ಅಂದರೆ ಹಲಸಿನ ಹಣ್ಣಿನ seeds ಇದೆಯಲ್ಲ, ಸೊ ಅದರಲ್ಲಿ ನಾನು ಬಸ್ಸಾರು ಮಾಡಿದ್ದೀನಿ. ನಾವು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ, ಮುದ್ದೆಗಂತೂ ಸಖತ್ತಾಗಿರುತ್ತೆ. ಹಾಗೆ ಆ ಕಾಳು ಸೀಡ್ಸಲ್ಲಿ ಕಾಳು ಗೊಜ್ಜು ಮಾಡ್ತೀನಲ್ಲ, ಅದು ಮಾತ್ರ ತಿನ್ನೋಕ್ಕೆ ಸೂಪರಾಗಿರುತ್ತೆ. ನೋಡಿ ಕೊನೆಯವರೆಗೂ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಓಕೆ ಫ್ರೆಂಡ್ಸ್, ಬನ್ನಿ. ಫಸ್ಟದಾಗಿ ಹಲಸಿನಕಾಯಿ ಸೀಡ್ಸ್ನ ಒಂದು ದಿವಸ ಎಲ್ಲ ನಾನು ಬಿಸಿಲಲ್ಲಿ ಒಣಗಿಸಿದ್ದೀನಿ. ಸೊ ಏನಕ್ಕೆ ಅಂತ ಅಂದರೆ ಅದ್ರ ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ, ಅದೆಲ್ಲ ಈಸಿಯಾಗಿ ಬರುತ್ತೆ ಒಣಗಿಸಿದ್ರೆ. ಸೊ ಹಾಗಾಗಿ ನಾನು ಬಿಸಿಲಲ್ಲಿ ಒನ್ ಡೇ ಫುಲ್ಲು ಒಣಗಿಸಿ ನಂತರ ಒಂದು ಕುಟಾಣಿ ಸಹಾಯದಿಂದ ಆ ಸೀಡ್ಸ್ನೆಲ್ಲ ಕುಟ್ಬಿಟ್ಟು ನಂತರ ಸಿಪ್ಪೆ ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಬರ್ತಿದೆ ಅಂತ. ನಾವು ಹಸೆದ್ರಲ್ಲೇ ಸುಳಿಯೋದ್ರಿಂದ ಸ್ವಲ್ಪ ಲೇಟ್ ಆಗ್ಬೋದು, ಹಾಗೆ ಬರೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅದ್ರ ಮೇಲಿರೋ ಸಿಪ್ಪೆ. ಈ ರೀತಿ ಒನ್ ಡೇ ಬಿಸಿಲಲ್ಲೆಲ್ಲ ಚೆನ್ನಾಗಿ ಒಣಗಿಸಿದ್ರೆ ಆ ಸಿಪ್ಪೆ ಎಲ್ಲ ಆರಾಮ ಆರಾಮ್ಸೆಗೆ ಅದು ನೀಟಾಗಿ ಬಿಟ್ಕೊಳುತ್ತೆ. ಹಾಗೆ ಒಂದು ಕುಟಾಣಿ ಸಹಾಯದಿಂದ ಆ ಸೀಡ್ಸ್ನ ಜಜ್ಜಿ ಸಾಂಬಾರ್ಗೆ ಹಾಕಬೇಕು. ಸೊ ಅದನ್ನೆಲ್ಲ ಹಚ್ಚಿ ಹಾಕೋಕ್ಕೋದ್ರೆ ಅಷ್ಟೇ ಚೆನ್ನಾಗಿರಲ್ಲ, ಕುಟ್ಟಿದ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಸೀಡ್ಸ್ನೆಲ್ಲ ಚೆನ್ನಾಗಿ ಕುಟ್ಕೊಂಡು ನಂತರ ಸಿಪ್ಪೆನೆಲ್ಲ ನೀಟಾಗಿ ತೆಗೆದಿಟ್ಕೊತಾ ಇದ್ದೀನಿ. ಹಣ್ಣುಗಳಲ್ಲೆಲ್ಲ ತುಂಬ ಸಖತ್ತಾಗಿ ಇರೋವಂಥ ಹಣ್ಣಲ್ಲಿ ಹಲಸಿನ ಹಣ್ಣು ತುಂಬ ಒಳ್ಳೆಯದು, ಹಾಗೆ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹಲಸಿನ ಹಣ್ಣು ಎಷ್ಟು ಚೆನ್ನಾಗಿರುತ್ತೋ ಹಾಗೆ ಆ ಒಂದು ಸಿ ಹಲಸಿನ ಹಣ್ಣಿನ ಸೀಡ್ಸಲ್ಲಿ ಬಸ್ಸಾರು ಮಾಡಿ ತಿಂತಾಯಿದ್ರೆ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳ್ತೀನಿ. ಹಾಗೆ ತುಂಬ ಆರೋಗ್ಯಕ್ಕೂ ಅಷ್ಟೇ ತುಂಬ ಒಳ್ಳೆಯದು, ನಮ್ಮ ಕಣ್ಣಿಗಾಗಿರಲಿ, ಕೂದಲಿಗಾಗಿರಲಿ, ನಮ್ಮ ಚರ್ಮಕ್ಕೆ ಎಲ್ಲ ಈ ಒಂದು seeds ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ. ನಂತರ ಈ ಸೀಡ್ಸಲ್ಲಿ ಕಬ್ಬಿಣ, ಕ್ಯಾಲ್ಶಿಯಮ್ಮು, ತಾಮ್ರ, ಪೊಟ್ಯಾಷಿಯಮ್ ಮತ್ತು ಮೆಗ್ನೀಷಿಯಮ್ ಅಂತ ಅಗತ್ಯವಾದ ಪೋಷಕಾಂಶಗಳಿದೆ ಅಂತಲೂ ಹೇಳ್ತಾರೆ. ಸೊ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಹಾಗೆ ಈ ಒಂದು ಜೀರ್ಣಕ್ರಿಯೆಗೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಾಗೆ ನಮ್ಮ ಮೂಳೆಗಳನ್ನು ಬಲಪಡಿಸೋದಕ್ಕೆ ಈ ಒಂದು ಬೀಜ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಹಾಗೆ ರಕ್ತಹೀನತೆಗೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಈ ಬೀಜದಿಂದ. ಸೊ ನಾವು ಡೈಲಿ ತಿನ್ನಲ್ಲ, ಆ ಒಂದು ಸೀಸನಲ್ಲಿ ಹಣ್ಣು ಬಂದಾಗ ಮಾತ್ರ ಈ ಒಂದು ಬೀಜನ ತಿನ್ನೋಕ್ಕೆ ಸಾಧ್ಯ. ನಾವು ಈ ವರ್ಷವೆಲ್ಲ ತಿನ್ನೋಕ್ಕಾಗಲ್ಲ. ಸೊ ಯಾವಾಗ ಆ ಒಂದು ಸೀಸನ್ ಬರುತ್ತೋ ಆವಾಗ ನಾವು ಹಲಸಿನ ಎಷ್ಟು ಇಷ್ಟಪಟ್ಟು ತಿಂತೀವೋ ಹಾಗೆ ಈ ಒಂದು ಬೀಜನೂ ಏನಕ್ಕೆ ವೇಸ್ಟ್ ಮಾಡಬೇಕು, ಇಷ್ಟೆಲ್ಲ ಒಳ್ಳೇದಿರೋದ್ರಿಂದ ಈ ಒಂದು ಬೀಜದಲ್ಲಿ ಬಸ್ಸಾರು ಮಾಡ್ಕೊಳ್ಳಿ. ಹಾಗೆ ತುಂಬ ಇದನ್ನು ಅವಾಗೆಲ್ಲ ಏನು ಮಾಡ್ತಿದ್ರು, ಸುಟ್ಕೊಂಡು ಸಹ ತಿಂತಿದ್ರು ಈ ಒಂದು ಬೀಜನ. ಸುಟ್ಬಿಟ್ಟು ಉಪ್ಪು ಖಾರ ಹಾಕ್ಕೊಂಡೆಲ್ಲ ತಿಂತಿದ್ರು, ಸಖತ್ತಾಗಿರೋದು. ಸೊ ತುಂಬಾ ಹೆಲ್ತಿ, ಹಾಗೆ ತುಂಬ ಟೇಸ್ಟಿಯಾಗೂ ಇರುತ್ತೆ. ನೋಡಿ ಮಾಡಿ ನನಗೆ ಕಮೆಂಟ್ ಮಾಡಿ ಬೇಕಾದರೆ ಬಸ್ಸಾರು ಎಷ್ಟು ಸಖತ್ತಾಗಿ ಬರುತ್ತೆ ಅಂತ.
ಸೊ ಓಕೆ ಫ್ರೆಂಡ್ಸ್, ಬನ್ನಿ ನಾನು seeds ಆ ಸಿಪ್ಪೆಲ್ಲ ತಕ್ಕೊಂಡು ನಂತರ ಚೆನ್ನಾಗಿ ತೊಳೆದಿಟ್ಕೊಂಡು ನಂತರ ಒಂದು ಕುಕ್ಕರ್ಗೆ ಒಂದು ಕಪ್ ತೊಗರಿಬೇಳೆ, ಒಂದು ಕಪ್ ಹೆಸರು ಕಾಳನ್ನ ತೊಳೆದ್ಬಿಟ್ಟು ಹಾಕ್ಕೊಂಡು ಒಂದು ಕುದಿ ಕುದ್ದ ಮೇಲೆ ಆಮೇಲೆ ಆ ಹಲಸಿನಕಾಯಿ ಸೀಡ್ಸ್ನ ಹಾಕಿ ಉಪ್ಪು ಹಾಕ್ಬಿಟ್ಟು ಒಂದು ಮೂರು ವಿಜಿಲ್ನ ಕೂಗಿಸ್ಕೊಂಡಿದ್ದೀನಿ ನಾನು. ಸೊ ನಾನು ತೋರಿಸ್ತೀನಿ ಯಾವ ರೀತಿ ಬೆಂದಿದೆ ಅಂತ. ನಂತರ ಅದನ್ನು ಕೂಗ್ಸೋಕೆ ಇಟ್ಟು ನಾನು ಸಾಂಬಾರಿಗೆ ಒಂದು ಮಸಾಲೆ ರೆಡಿ ಮಾಡ್ಕೊತಿದ್ದೀನಿ. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಹಾಗೆ ಒಂದು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವು, ಒಂದು ಟೊಮೆಟೊ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣ ಮೆಣಸಿನ್ಕಾಯಿ. ನಾನಿಲ್ಲೊಂದು ಐದು ಒಣ ಮೆಣಸಿನ್ಕಾಯಿನ ಹಾಕಿದ್ದೀನಿ. ನಂತರ ಒಂದು ಟೀ ಟೇಬಲ್ ಸ್ಪೂನಷ್ಟು ಜೀರಿಗೆ, ನಂತರ ಒಂದೇ ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ನಾನು ಫ್ರೈ ಮಾಡಿ ತೆಗೆದಿಟ್ಕೊಂಡೆ. ನಂತರ ನೋಡ್ತಾ ಇರ್ಬೋದು, ನಾನು ಕುಕ್ಕರಲ್ಲಿ ಕೂಗ್ಸ್ನಲ್ಲ ಕಾಳು ಮತ್ತು ಹಲಸಿನಕಾಯಿ ಸೀಡ್ಸ್ನ. ಸೊ ಅದು ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ. ಸೊ ಹಲಸಿನಕಾಯಿ seeds ಬೆಂದರೆ ನನ್ನ ಮಗಳು ಹೇಳ್ತಾಯಿದ್ಲು ಅದು ಸೇಮ್ ಪೊಟ್ಯಾಟೊ ಥರ ಇದೆ ಅಂತ ತಿಂದ್ಬಿಟ್ಟು, ಅಷ್ಟೇ ಚೆನ್ನಾಗಿರುತ್ತೆ. ಅದನ್ನು ತಿನ್ನೋಕ್ಕೂ ಅಷ್ಟೇ ಸೂಪರಾಗಿರುತ್ತೆ. ಸೊ ಬೆಂದಿದೆ, ನೋಡ್ತಾ ಇರ್ಬೋದು. ನಾನೊಂದು ಮೂರು ವಿಷಿಲ್ ತೆಗ್ದು ಕೂಗಿಸಿ ತೆಗ್ದಿಟ್ಕೊಂಡೆ. ನಂತರ ಒಂದು ಜಾಲರಿನ ಇಟ್ಕೊಂಡು ಅದನ್ನು ಸೋಸ್ಕೊತಾ ಇದ್ದೀನಿ. ನೀರು ಮತ್ತು ಸಪ್ರೇಟ್ ಮಾಡಿ ಕಾಳು ಸಪ್ರೇಟ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಸೋಸಿಟ್ಕೊಬೇಕು. ಓಕೆ ಫ್ರೆಂಡ್ಸ್, ಹಲಸಿನಕಾಯಿ ಸೀಡ್ಸನ್ನು ಮತ್ತು ಕಾಳೆಲ್ಲ ಬಗ್ಸ್ಕೊಂಡ್ಮೇಲೆ ಒಂದು ಜಾರ್ಗೆ ನಾವು ಅವಾಗೆ ಫ್ರೈ ಮಾಡಿ ಇಟ್ಕೊಂಡ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಎಲ್ಲ, ಸೊ ಅದೆಲ್ಲ ತಣ್ಣಗಾದ್ಮೇಲೆ ಒಂದು ಜಾರಿಗೆ ಅದನ್ನು ಹಾಕ್ಕೊಂಡು ನಂತರ ಬೇಯಿಸಿಟ್ಕೊಂಡಿದ್ವಲ್ಲ ಕಾಳು, ಇವಾಗ ಆ ಬೇಯಿಸಿಟ್ಕೊಂಡಿರೋಂಥ ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಮಾತ್ರ ಹಾಕ್ಕೊಳ್ಳಿ, ಹಲಸಿನಕಾಯಿ ಸೀಡ್ಸ್ನ ಹಾಕ್ಕೊಬೇಡಿ. ಸೊ ನಾನು ತೊಗರಿಬೇಳೆ ಹೆಸ್ರು ಕಾಳು ಮಾತ್ರ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನನ್ನ ನಮ್ಮನೆಗೆ ಸಾಂಬಾರು ತೆಳ್ಳಗಿರಬೇಕು, ಸೊ ಹಾಗಾಗಿ ಕಾಳನ್ನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಯಾರಿಗೆಲ್ಲ ಸಾಂಬಾರು ಗಟ್ಟಿಗೆ ಬೇಕೋ ಅವರು ಸ್ವಲ್ಪ ಕಾಳು ಜಾಸ್ತಿ ಮಾಡಿದ್ರೆ ಸಾಂಬಾರು ಗಟ್ಟಿಗೆ ತಿಕ್ಕಾಗಿ ಬರುತ್ತೆ. ಸೊ ನಾನು ನಮ್ಮನೆಗೆ ಸಾಂಬಾರು ತೆಳ್ಳಗಿರಬೇಕು, ಸೊ ಹಾಗಾಗಿ ಸ್ವಲ್ಪ ಕಾಳು ಹಾಕ್ಕೊತಾ ಇದ್ದೀನಿ. ಬೇಯಿಸಿರೋಂಥ ಕಾಳು ಹಾಕ್ಕೊಂಡು ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾನು ಆ ಮಸಾಲೆನ ರುಬ್ಬಿಟ್ಕೊಂಡೆ. ನಂತರ ಸಾಂಬಾರು ಮಾಡೋಕ್ಕೆ ಒಂದು ತಪ್ಪಲೆ ಇಟ್ಕೊಂಡು ನಾನು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ.
ಈರುಳ್ಳಿನ ದಪ್ಪ ದಪ್ಪಗೆ ಕಟ್ ಮಾಡಿ ಹಾಕ್ಕೊಳ್ಳಿ. ಅದು ಸಾಂಬಾರಲ್ಲಿ ತಿನ್ನೋವಾಗ ಮುದ್ದೆ ಜೊತೆ ಆ ಈರುಳ್ಳಿನ ನೆಂಚ್ಕೊಂಡು ತಿಂತಾಯಿದ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ದಪ್ಪ ದಪ್ಪಾಗಿ ಈರುಳ್ಳಿ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಸೊ ಒಗ್ಗರಣೆ ಹಾಕ್ಕೊಂಡ್ಮೇಲೆ ಅದು ಸ್ವಲ್ಪ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಆ್ಯಡ್ ಮಾಡಿಕೊಂಡು ನಂತರ ಕಾಳನ್ನ ಬೇಯಿಸಿಟ್ಕೊಂಡಿದ್ವಲ್ಲ ಆ ನೀರಿರುತ್ತಲ್ಲ ಅದೇ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಕಸ್ಮಾತ್ ಏನಾನ ನೀರು ಕಮ್ಮಿ ಇತ್ತಂದರೆ ಸ್ವಲ್ಪ ಎಕ್ಸ್ಟ್ರಾ ನೀರು ಸಹ ಆ್ಯಡ್ ಮಾಡ್ಬೋದು. ಆದರೆ ಜಾಸ್ತಿ ನೀರು ಬೇರೆ ನೀರು ಆ್ಯಡ್ ಮಾಡೋದ್ರಿಂದ ಟೇಸ್ಟಿಯಾಗಿರಲ್ಲ ಸಾಂಬಾರು. ಸೊ ಆದಷ್ಟು ಕಾಳನ್ನ ಬೇಯಿಸ್ಕೊಂಡಿರ್ತೀವಲ್ಲ ಅದೇ ನೀರನ್ನ ಹಾಕೋಕ್ಕೆ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಬೇರೆ ನೀರನ್ನ ಆ್ಯಡ್ ಮಾಡಿದ್ರೆ ಅಷ್ಟಾಗಿ ಟೇಸ್ಟಾಗಿರಲ್ಲ ಅಂದ್ಕೊತೀನಿ. ಸೊ ಹಾಗಾಗಿ ಬೇಯಿಸಿ ನಾವು ಯಾವುದೇ ಒಂದು ಸೊಪ್ಪು ಕಾಳು ಆಗಿರ್ಬೋದು, ಹಾಗೆ ನಾವು ಬಸ್ಸಾರು ಮಾಡೋಕ್ಕೆ ಅಂತ ಯಾವುದೇ ಒಂದು ಕಾಳು ಬೇಯಿಸ್ತೀವಲ್ಲ ಅದೇ ನೀರು ಹಾಕ್ಕೊಂಡು ಬಸ್ಸಾರು ಮಾಡಿದ್ರೆ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ನಾನು ಮಸಾಲೆಗೆ ಮಸಾಲೆ ಹಾಕ್ಕೊಂಡು ನಂತರ ಬೇಯಿಸಿಟ್ಕೊಂಡಿರೋಂಥ ನೀರನ್ನೆಲ್ಲ ಹಾಕ್ಕೊಂಡು ಸಾಂಬಾರನ್ನ ಕುದಿಯೋಕ್ಕೆ ಇಟ್ಟಿದ್ದೀನಿ. ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ, ಯಾಕೆ ಅಂದರೆ ಕಾಳು ಬೇಯಿಸಿರೋದಲ್ವ ನೀರು, ಕಾಳಿಗೆ ಉಪ್ಪು ಹಾಕಿರ್ತೀವಲ್ಲ ಆ ನೀರಲ್ಲಿ ಉಪ್ಪಿರುತ್ತೆ. ಸೊ ಹಾಗಾಗಿ ಲಾಸ್ಟಿಗೆ ಸಾಂಬಾರನ್ನ ಟೇಸ್ಟ್ ಮಾಡಿ ನಂತರ ಉಪ್ಪು ಕಮ್ಮಿ ಇದ್ದರೆ ನೀವು ಉಪ್ಪನ್ನ ಆ್ಯಡ್ ಮಾಡ್ಕೊಬೋದು. ನನಗೆ ಕರೆಕ್ಟಾಗಿತ್ತು, ಸೊ ನಾನು ಹಾಗಾಗಿ ಉಪ್ಪೇನು ಆ್ಯಡ್ ಮಾಡಲಿಲ್ಲ. ನಂತರ ಸಾಂಬಾರನ್ನ ಮಳ್ಳಕ್ಕಿಕ್ಕೊಂಡು ನಂತರ ಕಾಳನ್ನ ರೆಡಿ ಮಾಡ್ತಾಯಿದ್ದೀನಿ. ಒಂದು ಕಡಾಯಿ ಇಕ್ಕೊಂಡು ಒಂದು ಬಾಣಲಿ, ಆವಾಗೇ ನಾನು ಫ್ರೈ ಮಾಡ್ಕೊಂಡಿದ್ನಲ್ಲ ಅದೇ ಬಾಣಲಿನ ಇಟ್ಕೊಂಡು ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ, ಹಾಗೆ ಸಾಸಿವೆ, ಈರುಳ್ಳಿ ಸಣ್ಣಗೆ ಹಚ್ಚಿಟ್ಟಿರೋ ಒಂದು ಎರಡು ಈರುಳ್ಳಿನ ಹಾಕ್ಕೊಂಡು ನಂತರ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಎರಡು ನಿಮಿಷ ಫ್ರೈ ಮಾಡಿ ಅದು ಒಂದು ಸ್ವಲ್ಪ ಕ್ರಂಚಿಯಾಗಿ ಸಿಕ್ಕಿದ್ರೆ ಕಾಳು ಜೊತೆ ತಿನ್ನೋವಾಗ ಈರುಳ್ಳಿ ಸಖತ್ತು ಟೇಸ್ಟಿಯಾಗಿ ಒಂದು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದು ಎರಡು ನಿಮಿಷ ಈರುಳ್ಳಿ ಫ್ರೈ ಆಗಿ, ಜಾಸ್ತಿ ಫ್ರೈ ಆಗೋದು ಬೇಡ, ಈರುಳ್ಳಿ ಸ್ವಲ್ಪ ಫ್ರೈ ಆದರೆ ಸಾಕು. ನಂತರ ಅದಕ್ಕೇ ಒಂದೇ ಒಂದು ಟೇಬಲ್ ಸ್ಪೂನ್ ನಾನಿಲ್ಲಿ ಸಾಂಬಾರು ಪೌಡ್ರನ್ನ ಹಾಕ್ತಾಯಿದ್ದೀನಿ. ಸೊ ನಾನು ಯಾವಾಗಾದರೂ ಕಾಳು ಮಾಡಬೇಕಂದ್ರೆ ಸಾಂಬಾರು ಪೌಡ್ರ್ ಯೂಸ್ ಮಾಡೋದು. ಈ ಥರ ಎಣ್ಣೆಗೆ ಸಾಂಬಾರು ಪೌಡ್ರನ್ನ ಹಾಕಿ ಫ್ರೈ ಮಾಡಿದ್ರೆ ಕಾಳಿಂದು ಟೇಸ್ಟ್ ಮಾತ್ರ ಸೂಪರಾಗಿ ಬರ್ತದೆ. ಲಾಸ್ಟಿಗೆ ಹಾಕಬೇಡಿ, ಎಣ್ಣೆಗೇ ಆ ಸಾಂಬಾರು ಪುಡಿನ ಹಾಕಿ ಸ್ವಲ್ಪ ಫ್ರೈ ಮಾಡಿ. ನಂತರ ನಾವು ಬೇಯಿಸಿಟ್ಕೊಂಡಿರೋ ಅಂಥ ಕಾಳನ್ನ ಮತ್ತು ಹಲಸಿನಕಾಯಿ seeds ಇರುತ್ತಲ್ಲ ಅದನ್ನು ಹಾಕ್ಬಿಟ್ಟು ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ, ಅದನ್ನೆಲ್ಲ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ ಕೊಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಅದೆಲ್ಲ ಒಂದು ಮಿಕ್ಸ್ ಮಾಡಿದ್ಮೇಲೆ ನಾನು ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡ್ತಿದ್ದೀನಿ. ಗರಂ ಮಸಾಲ ಆ್ಯಡ್ ಮಾಡೋದ್ರಿಂದ ಟೇಸ್ಟು ಸಖತ್ತಾಗಿರುತ್ತೆ ತಿನ್ನೋವಾಗ ಮಾತ್ರ. ಉರ್ಗರಿ, ನಾವು ಚಿಕನ್ ಉರ್ಗರಿ ತಿಂತೀವಲ್ಲ ಅದೇ ಥರ ಇರುತ್ತೆ ಸೇಮು.
ಚಿಕ್ಕ ಉರ್ಬಾಡು ತಿಂತೀವಲ್ಲ, ಸೊ ಸೇಮ್ ಅದೇ ಥರ ಇರುತ್ತೆ ತಿನ್ನೋಕ್ಕೆ, ಸಖತ್ತಂದು ಟೇಸ್ಟಿಯಾಗಿರುತ್ತೆ. ಸೊ ನಾನು ಸ್ವಲ್ಪ ಗರಂ ಮಸಾಲ ಹಾಗೆ ಒಂಚೂರು ಉಪ್ಪು ಕಮ್ಮಿ ಇತ್ತು ಅಂತ ಅನಿಸ್ತು. ಸೊ ಒಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪನ್ನ ಹಾಕ್ಕೊಂಡು ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನಾನು ಹೇಳಿದ್ನಲ್ಲ, ಚಿಕನ್ದು ನಾವು ಹೆಂಗೆ ಉರ್ಬಾಡು ಅಂತೀವಲ್ಲ, ಅದನ್ನು ತಿಂತೀವಲ್ಲ, ಅದೇ ಥರ ಇರುತ್ತೆ ತಿನ್ನೋಕ್ಕೆ. ಸೊ ಟೇಸ್ಟಿಯಾಗಿ ಒಂದು ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಸೊ ಉರ್ ಆಯಿತು, ಎಲ್ಲ ಚೆನ್ನಾಗಿ ಒಂದು ಲಾಸ್ಟಿಗೆ ಹೈ ಫ್ಲೇಮ್ ಕೊಟ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಹುರಿರಿ ಕಾಳನ್ನ, ಆವಾಗ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ. ಸೊ ಓಕೆ ಫ್ರೆಂಡ್ಸ್, ಕಾಳು ರೆಡಿ ಮಾಡಿದ್ದಾಯಿತು. ನಂತರ ನಾನು ಸಾಂಬಾರನ್ನ ಕುದಿಯೋಕೆ ಇಟ್ಟಿದ್ನಲ್ಲ, ಸೊ ನೋಡ್ತಾ ಇರ್ಬೋದು ಒಂದೆರಡು ಕುದಿ ಕುದ್ದಿದ್ದೆ. ಒಂದು ಸಾಂಬಾರು ಮಾತ್ರ ಒಂದು ಎರಡು ಮೂರು ನಿಮಿಷ ಕುದಿಸ್ಕೊಳ್ರಿ, ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಸಾಂಬಾರು ರೆಡಿ ಆಯಿತು, ಟೋಟಲಾಗಿ ಬಸ್ಸಾರು ರೆಡಿ ಆಯಿತು. ಸೊ ಮುದ್ದೆ ಜೊತೆ ಈರುಳ್ಳಿ ಇಟ್ಕೊಂಡು ಹಲಸಿನಕಾಯಿ seeds ಪಲ್ಯ ಮಾಡಿದ್ವಲ್ಲ, ಆ ಪಲ್ಯದ ಜೊತೆ ಈರುಳ್ಳಿನ ನೆಂಚ್ಕೊಂಡು ಬಸ್ಸಾರಲ್ಲಿ ಮುದ್ದೆನ ಹೆಚ್ಕೊಂಡು ತಿಂತಾಯಿದ್ರೆ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತೋ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನೋಡಿ ಟ್ರೈ ಮಾಡಿ ಮನೆಯಲ್ಲಿ ಮಾಡ್ಕೊತೀನಿ, ನನಗೆ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತೋ ಲೈಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Okay friends, bye, thank you for watching.